ರಾಜ್ಯ ಮಟ್ಟದ ಕ್ವಿಜ್ ಕಾಂಪಿಟೇಷನ್ ನಡೆಸ್ತಾ ಇದ್ದೀವಿ. ಯಾವ ಮಟ್ಟದ? ರಾಜ್ಯ ಮಟ್ಟದ ಕ್ವಿಜ್ ಕಾಂಪಿಟೇಷನ್. ಇಲ್ಲಿ ನಾವು ಏನೇನು ಹೇಳ್ತೀವಿ ಮತ್ತು ನೀವು ಲೈಬ್ರರಿಲಿ ಏನು ಓದ್ತೀರಾ ಅದಕ್ಕೆ ಸಂಬಂಧಪಟ್ಟ ಕ್ವಶನ್ಸೇ ಇರುತ್ತೆ. ನೂರು ಕ್ವಶನ್ಸ್ ಇರುತ್ತೆ. ಅದನ್ನು ನಾವು ಬೆಂಗಳೂರಲ್ಲಿ ಮಾಡಬೇಕಾ ಕೋಲಾರದಲ್ಲಿ ಮಾಡಬೇಕಾ ಅಂತ ನಾವು ಯೋಚನೆ ಮಾಡ್ತಾ ಇದ್ದೀವಿ. ನಿಮ್ಮ ಶಾಲೆಯಿಂದ ಮತ್ತು ನಿಮ್ಮ ಕಾಲೇಜಿಂದ ನಾನು ಕನಿಷ್ಠ ಒಂದು ಐವತ್ತು ವಿದ್ಯಾರ್ಥಿಗಳು ಬರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಬರ್ತೀರಾ? ನೋಡಿ, ಮೊದಲನೇ ಬಹುಮಾನ ಹತ್ತು ಸಾವಿರ ರೂಪಾಯಿ ನಗದು, ಎರಡನೇ ಬಹುಮಾನ ಏಳು ಸಾವಿರ ರೂಪಾಯಿ, ಮೂರನೇ ಬಹುಮಾನ ನಾಲ್ಕು ಸಾವಿರ ರೂಪಾಯಿ ಕೊಡ್ತೀವಿ. ಅಂತ ಒಂದು ಹದಿನೈದು ವಿದ್ಯಾರ್ಥಿಗಳಿಗೆ ಸಮಾಧಾನಕರ ಬಹುಮಾನವಾಗಿ ತಲಾ ಒಂದೊಂದು ಸಾವಿರ ರೂಪಾಯಿ ಕೊಡ್ತೀವಿ.
ಎಷ್ಟೇ ಮೊಬೈಲ್ ತಿರುಗಿಸಿ, ಎಷ್ಟೇ ಟಿ ವಿ ನೋಡಿ, ನೂರಾರು ಪೇಜ್ಗಳು ಓದಿ, ಈ ಸಂವಿಧಾನ ಅಂತ ನನಗೊಂದು ಬುಕ್ ಕೊಟ್ಟಿದ್ದಾರೆ. This is a deed remains forever. ಇದು ಎಂದೆಂದಿಗೂ ಶಾಶ್ವತ. ಈ ಬುಕ್ಕಲ್ಲಿ ಬರೆದಿರ್ತಕ್ಕಂಥ ಅಂಶಗಳು ಒಬ್ರಿಬ್ರಿಗಲ್ಲ, ನಮ್ಮ ದೇಶಾದ್ಯಂತ ಪ್ರತಿಯೊಬ್ಬ ವ್ಯಕ್ತಿಗೂ, ಬಡವರಿಂದ ಹಿಡಿದು ಶ್ರೀಮಂತರವರೆಗೂ ಸಿಗಬೇಕಾದಂಥ ರೈಟ್, ಅವರ ಹಕ್ಕು ಏನಿದೆ, ಅವರಿಗೆ ಅನುಕೂಲತೆಗಳು ಏನು ಸಿಗಬೇಕು, ಸರ್ಕಾರ ಅಂದ್ರೇನು, ಸಂವಿಧಾನ ಅಂದ್ರೇನು, ಪ್ರಜೆ ಅಂದ್ರೇನು, ನಿಮಗೇನು ರೈಟ್ ಇದೆ ನಿಮಗೆ ಗೊತ್ತಿಲ್ಲ, ಬಟ್ ಈ ಬುಕ್ಕಲ್ಲಿ ನಾವು ಬರೆದಿದ್ದೀವಿ. ಮೊಬೈಲಲ್ಲಿ ನೀವು ಹುಡುಕ್ಬೋದು, ಸಿಗಲ್ಲ. ಆದರೆ ಶಾಶ್ವತವಾಗಿ ಒಂದು ಪುಸ್ತಕ ಓದೋದ್ರಿಂದ ನೀವು ನೂರಾರು ಜನಕ್ಕೆ ಈ ವಿಷಯನ, ಸಂಗತಿಗಳನ್ನ ತಲುಪಿಸ್ಬೋದು. Sharing of knowledge.
ಮೊಬೈಲಿಂದ ಲಾಭ ಜಾಸ್ತಿ ಇದೆಯಾ, ಪುಸ್ತಕ ಓದೋದ್ರಿಂದ ಜಾ ಲಾಭ ಜಾಸ್ತಿ ಇದೆಯಾ? ನೋಡಿ, ಮೊಬೈಲನ್ನು ಬಹಳ ವೇಗವಾಗಿ ನಮಗೆ ವಿಷಯಗಳು ತಿಳಿಯುತ್ತೆ, ಆದರೆ ನಾವು ಇನ್ ಡೆಪ್ತ್ ಹೋಗೋಕ್ಕಾಗಲ್ಲ. ಅದರಲ್ಲಿ ನಾವು ಟಿ ವಿನಲ್ಲಿ ನ್ಯೂಸ್ ನೋಡ್ತೀವಿ, ಹೇಳಿದ್ದನ್ನೇ ಹೇಳ್ತಾ ಇರ್ತಾರೆ. ನೀವು ಯಾವ ನ್ಯೂಸ್ ಚಾನಲ್ ಆದರೂ ಹಾಕಿ ಹೇಳಿದ್ದನ್ನೇ ಹೇಳ್ತಾ ಇರ್ತಾರೆ. ಆದರೆ ನಾವು ಬೆಳಗ್ಗೆ ಎದ್ದಿದ ತಕ್ಷಣ ನ್ಯೂಸ್ ಪೇಪರಿಗೆ ಕಾಯ್ತಾ ಇರ್ತೀವಿ. ಹೌದು, ಅದೇ ನ್ಯೂಸ್ ಬಂದಿರುತ್ತಲ್ಲ, ನಾವು ನೋಡಿದೀವಲ್ಲ, ಯಾಕೆ ನ್ಯೂಸ್ ಪೇಪರ್ ಓದಬೇಕು ಅಂದರೆ ನಾವು ಓದಿ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಇರ್ತಕ್ಕಂಥ ಒಂದು ತೃಪ್ತಿ ಆ ಟಿ ವಿ ಚಾನೆಲ್ಗಳಲ್ಲಿ ಬರುವಂಥ ನ್ಯೂಸಲ್ಲಿ ಇರಲ್ಲ. ನಮ್ಮನ್ನು ಉದ್ರೇಕ ಮಾಡುತ್ತೆ ಅದು. ಅವ್ರು ಹೇಳೋ ಸ್ಟೈಲ್ ಏನಿದೆ, ರೀತಿ ಏನಿದೆ, ನಮ್ಮನ್ನು ಉದ್ರೇಕ ಮಾಡುತ್ತೆ, ಉದ್ವಿಗ್ನಗೊಳಿಸುತ್ತೆ. ಆದರೆ ನ್ಯೂಸ್ ಪೇಪರ್ ಹಾಗಲ್ಲ, ನಮ್ಮ ತಲೆಗೆ ಹೋಗುತ್ತೆ ಆ ವಿಷಯ.
ಆಗಿದೆ. ಎಷ್ಟೋ ಕಾರ್ಯಕ್ರಮದಲ್ಲಿ, ಜಿಲ್ಲಾ ಕಾರ್ಯಕ್ರಮಗಳಲ್ಲಿ ನಾನು ನೋಡಿದ್ದೀನಿ. ನನಗೆ ತುಂಬ ಅಚ್ಚುಮೆಚ್ಚಿನ ಪ್ರೆಸ್ ರಿಪೋರ್ಟರ್ ಯಾರು ಅಂತಂದ್ರೆ ಒಂದು ಐದಾರು ಜನದಲ್ಲಿ ಮೊದಲಿಗೆ ಅನಂತರಾಮ್ ಅವರು ಕಾಣಿಸ್ತಾರೆ.
ಅವರು ಬರೆಯುವಂಥ ಒಂದು ಲೇಖನಗಳು, ಆಮೇಲೆ ನಿಷ್ಠುರವಾದಿ ವರದಿಗಳು ಪ್ರತಿಯೊಬ್ಬ ಜ್ಞಾನಿಗೂ ಕೂಡ ತಟ್ತದೆ, ಪ್ರತಿಯೊಬ್ಬ ಸಮಾಜದಲ್ಲಿರುವಂಥ ವ್ಯಕ್ತಿಗೂ ಕೂಡ ಮುಟ್ಟುತ್ತೆ, ಪ್ರತಿಯೊಬ್ಬರನ್ನು ಬಡ್ದು ಹೇಳಿಸುತ್ತೆ, ಏ ನೀನು ಮಲಗಿದ್ಯಾ ಹೇಳೋ ಮೇಲೆ ಅಂತ, ನಿನಗೆ ಜ್ಞಾನ ವಿಕಾಸ ಆಗಿಲ್ಲ ಮಾಡ್ಕೋ ಅಂತ. ನನಗೆ ಮೊನ್ನೆ ತುಂಬ ಆಶ್ಚರ್ಯ ಆಯಿತು. ಇದ್ದಕ್ಕಿದ್ದಂಗೆ ಒಂದು ಮಧ್ಯಾಹ್ನ ನಮ್ಮ ಕಾಲೇಜ್ ಹತ್ರ ಒಂದು ಕಾರ್ ಬಂತು. ಕಾರಲ್ಲಿ ಯಾರ್ದು ಕಾರ್ ಬಂತು ಅಂತ ನೋಡಿದೆ. ಅನಂತರಾಮ್ ಸರ್ ಅವರು ಹೇಳಿದ್ರು. ನನಗೆ ಒಂದು ಕಡೆ ಎಲ್ಲೋ ಭಯ ಬಂತು, ಒಂದು ಕಡೆ ಎಲ್ಲೋ ಖುಷಿ ಆಯಿತು. ಭಯ ಏನಕ್ಕೆ ಅಂತಂದರೆ, ಒಬ್ಬ ಉತ್ತಮ ವರದಿಗಾರರು ನಮ್ಮ ಕಾಲೇಜಿಗೆ ಬರ್ತಾ ಇದ್ದಾರೆ ಅಂತಂದರೆ ನಮ್ಮ ಕಾಲೇಜಲ್ಲಿ ಏನಾದರೂ ನಡೆದಿದೆಯಾ ಘಟನೆ ಅಂತ ಒಂದು ಕಡೆ ಯೋಚನೆ ಬಂತು. ಇಲ್ಲಾಂದ್ರೆ ನಮ್ಮ ಕಾಲೇಜಲ್ಲಿ ಆಗಿರೋ ಬದಲಾವಣೆ ಬಗ್ಗೆ ಏನಾದರೂ ವರದಿ ಮಾಡ್ತಾರಾ ಅನ್ನೋ ಒಂದು ಕಡೆ ಯೋಚನೆ ಬಂತು. ಅಂತ ಒಂದು ವ್ಯಕ್ತಿತ್ವ ಹೊಂದಿರುವಂಥ ಈ ವಯಸ್ಸಿನಲ್ಲಿ ಕೂಡ ಅವರು ಈ ಮಕ್ಕಳಿಗೆ ಅವಸರ ಏನೇ ಒಂದು ಅವ್ರು ಹೇಳಿದ್ರು, ಇವತ್ತು ಹೆಂಗಿದ್ದಾರೆ ವೇದಿಕೆಗಳು ಅಂತಂದ್ರೆ ನಗ್ಸಕ್ಕೂ ದುಡ್ಡು ತಗೊಂಡು ಬರ್ತಾರೆ, ಅಳ್ಸಕ್ಕೂ ದುಡ್ಡು ತಗೊಂಡ್ ಬರ್ತಾರೆ, ಒನ್ ಅವರ್ ಜ್ಞಾನ ವಿಕಾಸ ಮಾಡ್ತೀನಿ ಅಂತ ಲೆಕ್ಚರರ್ ಕೊಡಕ್ಕೂ ದುಡ್ಡು ತಗೊಳ್ತಾರೆ. ದುಡ್ಡು ತಗೊಳ್ದಿದ್ದು ಯಾರು ಭಾಷಣ ಮಾಡಲ್ಲ, ಕಾರ್ಯಕ್ರಮ ಮಾಡಲ್ಲ. ಅದೇನು ಇಲ್ದಿರ ಅವ್ರ ಕಾರ್ಯಕ್ರಮ ಈ ವಯಸ್ಸಿನಲ್ಲಿ ಮಾಡ್ತಿದ್ದಾರೆ ಅಂತಂದ್ರೆ ನಿಮ್ಗೋಸ್ಕರ ಮಕ್ಕಳೇ. ನಾನು.